ಕೊಗ್ನೋಳಿ ಫ್ಲಡ್ ಲೈಟ್ ಅಳವಡಿಸುವ ವೇಳೆ ತಂತಿಯ ಮೇಲೆ ಕಂಬ ಬಿದ್ದಿದೆ. ಕೊಗ್ನೋಳಿ ಇಪ್ಪತ್ತೆಂಟು ಕೊಗ್ನೋಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮದ ವಿದ್ಯುತ್ ವ್ಯತ್ಯಯದಿಂದ ಫ್ಲಡ್ ಲೈಟ್ಗಳನ್ನು ನಿರ್ಮಿಸಲಾಗುತ್ತಿದೆ. ಬೀರವ್ವ ದೇವಸ್ಥಾನದ ಬಳಿ ಭಗವಾನ್ ಚೌಕ್ ಫ್ಲಡ್ ಲೈಟ್ ಹಾಕುವ ವೇಳೆ ವಿದ್ಯುತ್ ತಂತಿಗಳ ಮೇಲೆ ಕಂಬವೇ ಕುಸಿದು ಬಿದ್ದಿದೆ. ಅದೃಷ್ಟವಶಾತ್ ಈ ವೇಳೆ ವಿದ್ಯುತ್ ಸರಬರಾಜಿನಲ್ಲಿ ವ್ಯತ್ಯಯ ಉಂಟಾಗಿತ್ತು. ಇದರಿಂದ ಹಲವರ ಪ್ರಾಣಾಪಾಯ ತಪ್ಪಿದಂತಾಗಿದೆ ಎಂದು ಅಲ್ಲಿದ್ದ ನಾಗರಿಕರ ಮಾತುಕತೆ. ಶುಕ್ರವಾರ ಸಂಜೆ ನಾಲ್ಕು ಗಂಟೆ ಸುಮಾರು ಕೇಸರಿ ವತಿಯಿಂದ ನಾಲ್ಕು ದೀಪಗಳ ವಿದ್ಯುತ್ ಕಂಬಗಳನ್ನು ನಿರ್ಮಿಸಲಾಗುತ್ತಿದೆ. ಈ ವೇಳೆ ಕಂಬಕ್ಕೆ ಹಗ್ಗಗಳನ್ನು ಕಟ್ಟಿ ಕಂಬವನ್ನು ಮೇಲೆತ್ತಲಾಯಿತು ಮತ್ತು ಮೇಲ್ಭಾಗದಲ್ಲಿ ಕಾಂಕ್ರೀಟ್ ಪಿಲ್ಲರ್ ಹಾಕುವ ಕೆಲಸ ಪ್ರಾರಂಭಿಸಲಾಗುತ್ತಿದೆ. ಆದರೆ ಪಿಲ್ಲರ್ ಕಟ್ಟುವ ತಪ್ಪಿ ತಪ್ಪಾಗಿ ಲೆಕ್ಕಾಚಾರ ಹಾಕಿದ್ದರಿಂದ ಚೌಹಾಣ್ ಗಲ್ಲಿ ಮತ್ತು ಗಾಯಕ್ವಾಡ್ ಗಲ್ಲಿ ಮಧ್ಯೆ ಹಾದು ಹೋಗಿದ್ದ ನಕ್ಷತ್ರ ಮೇಲೆ ಕಂಬ ಬಿದ್ದಿದೆ. ಇದರಲ್ಲಿ ಹಲವಾರು ತಂತಿಗಳ ಬೀಳದಂತೆ ಪ್ರಯತ್ನಿಸಿದರು. ಆದರೆ ಆ ಕಂಬವನ್ನು ನಿಲ್ಲಿಸಲು ಅವರಿಂದ ಸಾಧ್ಯವಾಗಲಿಲ್ಲ. ಅದೃಷ್ಟವಶಾತ್ ಈ ವೇಳೆ ವಿದ್ಯುತ್ ಸರಬರಾಜು ವ್ಯತ್ಯಯ ಉಂಟಾಗಿತ್ತು. ಇಲ್ಲದಿದ್ದರೆ ದೊಡ್ಡ ಅನಾಹುತವೇ ಆಗುತ್ತಿತ್ತು ಎಂದು ಅಲ್ಲಿದ್ದ ಜನರು ಹೇಳುತ್ತಿದ್ದರು. ಸಮಯ ಬಂದಿಲ್ಲ ಎಂಬ ಚರ್ಚೆಯೂ ನಡೆಯಿತು. ಉಸ್ತಾದ್ ಪ್ರತಿನಿಧಿ ಅನಿಲ್ ಪಾಟೀಲ್, ಕೊಗ್ನೋಳಿ.